ಹಾಯ್ ಗಾಯ್ಸ್ ವೆಲ್ಕಮ್ ಟು ಮೈ ಚಾನಲ್ ಆ್ಯಂಡ್ ನ್ಯೂ ವಿಡಿಯೋ ಇವತ್ತಿನ ವಿಡಿಯೋ ಬಂದು ಕೆಪಿಟಿಸಲ್ ನಿಂದ ಹೊಸ ಉದ್ಯೋಗಗಳನ್ನು ಕರೆಯಲಾಗಿದೆ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಗಮಿತದಲ್ಲಿ ಅಗತ್ಯವಿರುವ ಆಪರೇಟಿವ್ಸ್ ಹುದ್ದೆಗೆ ಭರ್ತಿಯನ್ನು ಕರೆಯಲಾಗಿದೆ ಉದ್ಯೋಗಗಳ ಭರ್ತಿಗೆ ಸಂಬಂಧಿಸಿದಂತೆ ಉದ್ಯೋಗಗಳ ಸಂಖ್ಯೆ ಅರ್ಜಿಯನ್ನು ಹೇಗೆ ಹಾಕಬಹುದು ಮತ್ತು ಶಿಕ್ಷಣ ಅರ್ಹತೆ ವೇತನ ಮತ್ತು ಅರ್ಜಿ ಸಲ್ಲಿಸುವ ದಿನಾಂಕ ಮತ್ತು ಕೊನೆಯ ದಿನಾಂಕ ತಿಳಿಯೋದಾದರೆ ಈ ವಿಡಿಯೋನು ಪೂರ್ತಿಯಾಗಿ ನೋಡಿ ಹಾಗೆ ಇನ್ನೂ ಯಾರು ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಇದೇ ಥರ ವಿಡಿಯೋಗಳಿಗಾಗಿ ಇನ್ನು ವಿಡಿಯೋ ಕಡೆ ಬರೋದಾದರೆ ಯಾವ ಯಾವ ಉದ್ಯೋಗಗಳು ಖಾಲಿವೆ ಎಂದರೆ ಪದವೀಧರ ಅಪ್ರೇಟಿಸ್ ಹಾಗೆ ಡಿಪ್ಲೊಮಾ ಅಪ್ರೇಟಿಸ್ ಉದ್ಯೋಗಗಳು ಖಾಲಿವೆ ಯಾರೆಲ್ಲ ಡಿಗ್ರಿ ಮತ್ತು ಡಿಪ್ಲೊಮಾ ಮುಗಿಸಿದರೆ ಅವರೆಲ್ಲ ಹೋಗಿ ಅರ್ಜಿಯನ್ನು ಸಲ್ಲಿಸಬಹುದು ಹಾಗೆ ಇದರ ಒಂದು ಕರ್ತವ್ಯ ಸ್ಥಳ ನೋಡೋದಾದರೆ ಆಯ್ಕೆಯಾದ ಅಭ್ಯರ್ಥಿ ಹುಬ್ಬಳ್ಳಿ ಜಿಲ್ಲೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸಬೇಕಾಗುತ್ತದೆ ಇನ್ನು ಖಾಲಿ ಇರುವ ಉದ್ಯೋಗಗಳು ಒಟ್ಟು ಮುನ್ನೂರ ಮೂವತ್ತೆಂಟು ಉದ್ಯೋಗಗಳು ಖಾಲಿವೆ ಹಾಗೆ ಪದವೀಧರ ಆಪರೇಟಿಸ್ ಹುದ್ದೆಗೆ ಎರಡು ನೂರು ಉದ್ಯೋಗಗಳು ಖಾಲಿವೆ ಇನ್ನು ಡಿಪ್ಲೊಮಾ ಆಪರೇಟಿಸ್ ಹುದ್ದೆಗೆ ನೂರ ಮೂವತ್ತೆಂಟು ಉದ್ಯೋಗಗಳು ಖಾಲಿವೆ ಹಾಗೆ ಇದರ ಒಂದು ಶಿಕ್ಷಣ ಅರ್ಹತೆ ಎಂದರೆ ನೀವು ಎಷ್ಟನೇ ತರಗತಿಯನ್ನು ಪೂರ್ಣಗೊಳಿಸಿರಬೇಕೆಂದರೆ ಪದವೀಧರ ಆಪರೇಟಿಸ್ ಹುದ್ದೆಗೆ ಬಿ ಬಿ ಟೆಕ್ ಇನ್ ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಪೂರ್ಣಗೊಳಿಸಿರಬೇಕು ಇನ್ನು ಡಿಪ್ಲೊಮಾ ನೋಡೋದಾದರೆ ಹಾಗೆ ಮೂರು ವರ್ಷ ಡಿಪ್ಲೊಮಾ ಪೂರ್ಣಗೊಳಿಸಿರಬೇಕು ಇನ್ನು ಎಲೆಕ್ಟ್ರಿಕಲ್ ಮತ್ತು ಎಲೆಕ್ಟ್ರಾನಿಕ್ಸ್ ಪೂರ್ಣಗೊಳಿಸಿರಬೇಕು ಇದರ ಒಂದು ವಯೋಮಿತಿ ನೋಡೋದಾದರೆ ಆಪರೇಟಿಸ್ ಮಾನದಂಡನ ಪ್ರಕಾರ ವಯೋಮಿತಿಯನ್ನು ಹೊಂದಿರಬೇಕು ಇನ್ನು ಅರ್ಜಿ ಸಲ್ಲಿಸುವ ದಿನಾಂಕ ಮತ್ತು ಕೊನೆಯ ದಿನಾಂಕ ನೋಡೋದಾದರೆ ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರ ಇಪ್ಪತ್ತೈದರವರೆಗೆ ಕಾಲ ಕೊಟ್ಟಿದ್ದಾರೆ ಹದಿನೈದು ದಿನಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ ಯಾರೆಲ್ಲ ಪದವಿ ಮತ್ತು ಡಿಪ್ಲೊಮಾ ಪೂರ್ಣಗೊಳಿಸಿದ್ದಾರೋ ಅವರೆಲ್ಲ ಹೋಗಿ ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡಿ ಅರ್ಜಿಯನ್ನು ಸಲ್ಲಿಸಬಹುದು ಇದರ ಒಂದು ಲಿಂಕ್ ಬಂತು ನನ್ನ ಟೆಲಿಗ್ರಾಮ್ ಚಾನಲಲ್ಲಿದೆ ಹೋಗಿ ನೋಡಿ ಇನ್ನು ಯಾರೆಲ್ಲ ಹತ್ತನೇ ತರಗತಿ ಪಾಸಾಗಿದ್ದೀರಾ ಅವರೇ ಎಲ್ಲ ಜಮಖಂಡಿ ಬ್ಯಾಂಕ್ನಲ್ಲಿ ಹೊಸ ನೇಮಕಾತಿ ಬಿಟ್ಟಿದ್ದಾರೆ ಅವ ಇದರ ಒಂದು ಲಿಂಕ್ ಬಂತು ನನ್ನ ಡಿಸ್ಕ್ರಿಪ್ಷನಲ್ಲಿದೆ ಹೋಗಿ ನೋಡಿ ಪೂರ್ತಿಯಾಗಿ ವಿಡಿಯೋ ನೋಡಿ ಅರ್ಜಿಯನ್ನು ಸಲ್ಲಿಸಬಹುದು ಹಾಗೆ ಇನ್ನೂ ಯಾರು ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಲೈಕ್ ಮಾಡಿ ಹಾಗೆ ಇದೇ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆ ನೀವು ಎಷ್ಟನೇ ತರಗತಿಯನ್ನು ಪೂರ್ಣಗೊಳಿಸಿದ್ದೀರಾ ಎಂದು ಕಮೆಂಟ್ ಮಾಡಿ ಇಲ್ಲಿ ತಕ್ಕ ವಿಡಿಯೋ ನೋಡಿದ್ದಕ್ಕಾಗಿ ಥ್ಯಾಂಕ್ ಯು